ಎ ಎರಡು. ಅಧ್ಯಾಯ ಒಂದು. ಚಿನ್ನದಿಂದ ಮೂರು ಅಡಿಗಳು. ವೈಫಲ್ಯದ ಸಾಮಾನ್ಯ ಕಾರಣಗಳಲ್ಲಿ ಒಂದು ತಾತ್ಕಾಲಿಕ ಸೋಲಿನಿಂದ ಹೊರಬಂದಾಗ ತೊರೆಯುವ ಅಭ್ಯಾಸವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಒಂದಲ್ಲ ಒಂದು ಸಮಯದಲ್ಲಿ ಈ ತಪ್ಪಿಗೆ ತಪ್ಪಿತಸ್ಥರಾಗಿರುತ್ತಾರೆ. Are. You. ಡಾರ್ಬಿಯ ಚಿಕ್ಕಪ್ಪ ಚಿನ್ನದ ವಿಪರೀತ ದಿನಗಳಲ್ಲಿ, ಚಿನ್ನದ ಜ್ವರ ದಿಂದ ಸಿಕ್ಕಿಬಿದ್ದರು ಮತ್ತು ಡಿಗ್ ಮತ್ತು ಶ್ರೀಮಂತರಾಗಲು ಪಶ್ಚಿಮಕ್ಕೆ ಹೋದರು. ಮನುಷ್ಯರ ಮೆದುಳಿನಿಂದ ಭೂಮಿಯಿಂದ ತೆಗೆದಿದ್ದಕ್ಕಿಂತ ಹೆಚ್ಚು ಚಿನ್ನವನ್ನು ಗಣಿಗಾರಿಕೆ ಮಾಡಲಾಗಿದೆ ಎಂದು ಅವರು ಎಂದಿಗೂ ಕೇಳಲಿಲ್ಲ. ಅವರು ಹಕ್ಕು ಸಾಧಿಸಿದರು ಮತ್ತು ಪಿಕ್ ಮತ್ತು ಸಲಿಕೆಯೊಂದಿಗೆ ಕೆಲಸಕ್ಕೆ ಹೋದರು. ಹೋಗುವುದು ಕಷ್ಟಕರವಾಗಿತ್ತು, ಆದರೆ ಚಿನ್ನದ ಮೇಲಿನ ಅವನ ಕಾಮವು ಖಚಿತವಾಗಿತ್ತು. ವಾರಗಳ ಶ್ರಮದ ನಂತರ, ಹೊಳೆಯುವ ಅದಿರಿನ ಆವಿಷ್ಕಾರದಿಂದ ಅವರು ಬಹುಮಾನ ಪಡೆದರು. ಅದಿರನ್ನು ಮೇಲ್ಮೈಗೆ ತರಲು ಅವನಿಗೆ ಯಂತ್ರಗಳು ಬೇಕಾಗಿದ್ದವು. ಸದ್ದಿಲ್ಲದೆ, ಅವರು ಗಣಿಯನ್ನು ಮುಚ್ಚಿಹಾಕಿದರು, ಮೇರಿಲ್ಯಾಂಡ್ನ ವಿಲಿಯಮ್ಸ್ಬರ್ಗ್ನಲ್ಲಿರುವ ಅವರ ಮನೆಗೆ ತಮ್ಮ ಹೆಜ್ಜೆಗಳನ್ನು ಹಿಮ್ಮೆಟ್ಟಿಸಿದರು, ಅವರ ಸಂಬಂಧಿಕರು ಮತ್ತು ಕೆಲವು ನೆರೆಹೊರೆಯವರಿಗೆ ಮುಷ್ಕರ ದ ಬಗ್ಗೆ ತಿಳಿಸಿದರು. ಅವರು ಅಗತ್ಯವಿರುವ ಯಂತ್ರೋಪಕರಣಗಳಿಗೆ ಹಣವನ್ನು ಒಟ್ಟುಗೂಡಿಸಿದರು, ಅದನ್ನು ಸಾಗಿಸಲಾಯಿತು. ಚಿಕ್ಕಪ್ಪ ಮತ್ತು ಡರ್ಬಿ ಗಣಿ ಕೆಲಸಕ್ಕೆ ಮರಳಿದರು. ಅದಿರಿನ ಮೊದಲ ಕಾರನ್ನು ಗಣಿಗಾರಿಕೆ ಮಾಡಲಾಯಿತು ಮತ್ತು ಒಂದು ಸ್ಮೆಲ್ಟರ್ಗೆ ಸಾಗಿಸಲಾಯಿತು. ರಿಟರ್ನ್ಸ್ ಅವರು ಕೊಲೊರಾಡೋದಲ್ಲಿ ಶ್ರೀಮಂತ ಗಣಿಗಳಲ್ಲಿ ಒಂದನ್ನು ಹೊಂದಿದ್ದಾರೆಂದು ಸಾಬೀತುಪಡಿಸಿದರು. ಆ ಅದಿರಿನ ಇನ್ನೂ ಕೆಲವು ಕಾರುಗಳು ಸಾಲವನ್ನು ತೀರಿಸುತ್ತವೆ. ನಂತರ ಲಾಭದಲ್ಲಿ ದೊಡ್ಡ ಕೊಲೆ ಬರುತ್ತದೆ. ಡ್ರಿಲ್ಗಳು ಕೆಳಗೆ ಹೋಯಿತು. ಡಾರ್ಬಿ ಮತ್ತು ಅಂಕಲ್ನ ಭರವಸೆಗಳು ಮೇಲಕ್ಕೆ ಹೋಯಿತು. ಆಗ ಏನೋ ಆಯಿತು. ಚಿನ್ನದ ಅದಿರಿನ ನಾಳ ಮಾಯವಾಯಿತು. ಅವರು ಕಾಮನಬಿಲ್ಲಿನ ಅಂತ್ಯಕ್ಕೆ ಬಂದರು, ಮತ್ತು ಚಿನ್ನದ ಮಡಕೆ ಅಲ್ಲಿ ಇರಲಿಲ್ಲ. ಅವರು ಕೊರೆಯುತ್ತಿದ್ದರು, ತನ್ಮೂಲಕ ಮತ್ತೆ ರಕ್ತನಾಳವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿದರು, ಯಾವುದೇ ಪ್ರಯೋಜನವಾಗಲಿಲ್ಲ. ಅಂತಿಮವಾಗಿ, ಅವರು ತ್ಯಜಿಸಲು ನಿರ್ಧರಿಸಿದರು. ಅವರು ಯಂತ್ರೋಪಕರಣಗಳನ್ನು ಕೆಲವು ನೂರು ಡಾಲರ್ಗಳಿಗೆ ಜಂಕ್ ಮ್ಯಾನ್ಗೆ ಮಾರಾಟ ಮಾಡಿದರು ಮತ್ತು ರೈಲಿನಲ್ಲಿ ಮನೆಗೆ ಮರಳಿದರು. ಕೆಲವು ಜಂಕ್ ಪುರುಷರು ಮೂಕರಾಗಿದ್ದಾರೆ, ಆದರೆ ಇದು ಅಲ್ಲ. ಗಣಿಗಾರಿಕೆಯ ಇಂಜಿನಿಯರ್ಗೆ ಕರೆ ಮಾಡಿ ಗಣಿಯನ್ನು ನೋಡಿ ಸ್ವಲ್ಪ ಲೆಕ್ಕ ಹಾಕಿದರು. ಯೋಜನೆಯು ವಿಫಲವಾಗಿದೆ ಎಂದು ಎಂಜಿನಿಯರ್ ಸಲಹೆ ನೀಡಿದರು, ಏಕೆಂದರೆ ಮಾಲೀಕರಿಗೆ ದೋಷದ ಸಾಲುಗಳ ಪರಿಚಯವಿಲ್ಲ. ಡಾರ್ಬಿಗಳು ಕೊರೆಯುವುದನ್ನು ನಿಲ್ಲಿಸಿದ ಸ್ಥಳದಿಂದ ಕೇವಲ ಮೂರು ಅಡಿಗಳಷ್ಟು ದೂರದಲ್ಲಿ ರಕ್ತನಾಳವು ಕಂಡುಬರುತ್ತದೆ ಎಂದು ಅವನ ಲೆಕ್ಕಾಚಾರಗಳು ತೋರಿಸಿದವು. ಅದು ನಿಖರವಾಗಿ ಅಲ್ಲಿಯೇ ಕಂಡುಬಂದಿದೆ. ಜಂಕ್ ಮನುಷ್ಯ ಗಣಿಯಿಂದ ಮಿಲಿಯನ್ ಡಾಲರ್ಗಳಷ್ಟು ಅದಿರನ್ನು ತೆಗೆದುಕೊಂಡನು, ಏಕೆಂದರೆ ಅವನು ಬಿಟ್ಟುಕೊಡುವ ಮೊದಲು ಪರಿಣಿತ ಸಲಹೆಯನ್ನು ಪಡೆಯಲು ಸಾಕಷ್ಟು ತಿಳಿದಿದ್ದನು. ಯಂತ್ರೋಪಕರಣಗಳಿಗೆ ಹೋದ ಹೆಚ್ಚಿನ ಹಣವನ್ನು ಆಗ ಬಹಳ ಯುವಕನಾಗಿದ್ದ ಆರ್. You. ಡಾರ್ಬಿಯ ಪ್ರಯತ್ನದಿಂದ ಸಂಗ್ರಹಿಸಲಾಯಿತು. ಅವನ ಮೇಲಿನ ನಂಬಿಕೆಯಿಂದಾಗಿ ಅವನ ಸಂಬಂಧಿಕರು ಮತ್ತು ನೆರೆಹೊರೆಯವರಿಂದ ಹಣ ಬಂದಿತು. ಅವರು ಅದರ ಪ್ರತಿ ಡಾಲರ್ ಅನ್ನು ಹಿಂದಿರುಗಿಸಿದರು, ಆದರೂ ಅವರು ಹಾಗೆ ಮಾಡಿದರು.
ಬಹಳ ಸಮಯದ ನಂತರ, ಶ್ರೀ ಡಾರ್ಬಿ ಅವರು ಡಿಸೈರ್ ಅನ್ನು ಚಿನ್ನವಾಗಿ ಪರಿವರ್ತಿಸಬಹುದು ಎಂಬ ಆವಿಷ್ಕಾರವನ್ನು ಮಾಡಿದಾಗ ಅವರ ನಷ್ಟವನ್ನು ಹಲವು ಬಾರಿ ಮರುಪಾವತಿ ಮಾಡಿದರು. ಅವರು ಜೀವ ವಿಮೆಯನ್ನು ಮಾರಾಟ ಮಾಡುವ ವ್ಯವಹಾರಕ್ಕೆ ಹೋದ ನಂತರ ಆವಿಷ್ಕಾರವಾಯಿತು. ಮೂರು ಅಡಿಯಷ್ಟು ಚಿನ್ನವನ್ನು ನಿಲ್ಲಿಸಿದ ಕಾರಣ ದೊಡ್ಡ ಸಂಪತ್ತನ್ನು ಕಳೆದುಕೊಂಡಿದ್ದನ್ನು ನೆನಪಿಸಿಕೊಳ್ಳುತ್ತಾ, ಡಾರ್ಬಿ ತನ್ನ ಆಯ್ಕೆಯ ಕೆಲಸದ ಅನುಭವದಿಂದ ಲಾಭ ಗಳಿಸಿದನು. ನಾನು ಚಿನ್ನದಿಂದ ಮೂರು ಅಡಿಗಳನ್ನು ನಿಲ್ಲಿಸಿದೆ, ಆದರೆ ನಾನು ಎಂದಿಗೂ ನಿಲ್ಲುವುದಿಲ್ಲ ಏಕೆಂದರೆ ಪುರುಷರು ವಿಮೆಯನ್ನು ಖರೀದಿಸಲು ನಾನು ಅವರನ್ನು ಕೇಳಿದಾಗ, ಇಲ್ಲ, ಎಂದು ಹೇಳಿ. ವಾರ್ಷಿಕವಾಗಿ ಒಂದು ಮಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಜೀವ ವಿಮೆಯನ್ನು ಮಾರಾಟ ಮಾಡುವ ಐವತ್ತಕ್ಕಿಂತ ಕಡಿಮೆ ಪುರುಷರ ಒಂದು ಸಣ್ಣ ಗುಂಪಿನಲ್ಲಿ ಡಾರ್ಬಿ ಒಂದಾಗಿದೆ. ಚಿನ್ನದ ಗಣಿಗಾರಿಕೆ ವ್ಯವಹಾರದಲ್ಲಿನ ಅವರ ಕ್ವಿಟ್ಬಿಲಿಟಿ ಯಿಂದ ಅವರು ಕಲಿತ ಪಾಠಕ್ಕೆ ಅವರು ತಮ್ಮ ಅಂಟಿಕೊಳ್ಳುವಿಕೆ ಯನ್ನು ನೀಡಬೇಕಾಗಿದೆ. ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಯಶಸ್ಸು ಬರುವ ಮೊದಲು, ಅವನು ಹೆಚ್ಚು ತಾತ್ಕಾಲಿಕ ಸೋಲನ್ನು ಎದುರಿಸುವುದು ಖಚಿತ, ಮತ್ತು ಬಹುಶಃ ಕೆಲವು ವೈಫಲ್ಯ. ಸೋಲು ಮನುಷ್ಯನನ್ನು ಹಿಂದಿಕ್ಕಿದಾಗ, ಮಾಡಲು ಸುಲಭವಾದ ಮತ್ತು ಅತ್ಯಂತ ತಾರ್ಕಿಕ ವಿಷಯವೆಂದರೆ ತ್ಯಜಿಸುವುದು. ಬಹುಪಾಲು ಪುರುಷರು ಇದನ್ನು ನಿಖರವಾಗಿ ಮಾಡುತ್ತಾರೆ. ಈ ದೇಶವು ಇದುವರೆಗೆ ತಿಳಿದಿರುವ ಐದು ನೂರಕ್ಕೂ ಹೆಚ್ಚು ಯಶಸ್ವಿ ಪುರುಷರು, ಲೇಖಕರಿಗೆ ತಮ್ಮ ದೊಡ್ಡ ಯಶಸ್ಸು ಸೋಲು ಅವರನ್ನು ಹಿಂದಿಕ್ಕಿದ ಹಂತಕ್ಕಿಂತ ಕೇವಲ ಒಂದು ಹೆಜ್ಜೆಯನ್ನು ಮೀರಿದೆ ಎಂದು ಹೇಳಿದರು. ವೈಫಲ್ಯವು ವ್ಯಂಗ್ಯ ಮತ್ತು ಕುತಂತ್ರದ ತೀಕ್ಷ್ಣವಾದ ಅರ್ಥವನ್ನು ಹೊಂದಿರುವ ತಂತ್ರಗಾರ. ಯಶಸ್ಸು ಬಹುತೇಕ ಕೈಗೆಟುಕುತ್ತಿರುವಾಗ ಒಂದನ್ನು ಟ್ರಿಪ್ ಮಾಡಲು ಇದು ಬಹಳ ಸಂತೋಷವನ್ನು ತೆಗೆದುಕೊಳ್ಳುತ್ತದೆ. ಅಧ್ಯಾಯ ಒಂದು. ಎ ಎರಡು. ಮುಂದುವರಿಸಲಾಗುವುದು.